ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆಲ್ರಿಗೂ ಇಷ್ಟ ಇರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಅಂದರೆ ಒಂದು Street food ಮಾಡ್ತಾ ಇರೋದು, ಅದು ಅತ್ಯದ್ಭುತವಾಗಿರುವಂಥ ಒಂದು Street food ಅಂತಲೇ ಹೇಳ್ಬೋದು. ನಾವು ನಾರ್ತ್ ಇಂಡಿಯಾದಲ್ಲೆಲ್ಲ ಇದು ಜಾಸ್ತಿ ಫೇಮಸ್ ಆಗಿರುವಂಥ ಒಂದು ರೆಸಿಪಿ, ಅದ್ಭುತವಾಗಿರುತ್ತೆ. ಈ ರೆಸಿಪಿ ನಮಗೆ ಮನೆಯಲ್ಲೇ ಇಷ್ಟು ಸುಲಭವಾಗಿ ಮಾಡ್ಬೋದು ಅಂತ ಗೊತ್ತಾದರೆ ಖಂಡಿತ ನೀವು ಕೂಡ ಆಶ್ಚರ್ಯ ಆಗ್ತೀರಿ. ಯಾಕಂದರೆ ಅಷ್ಟು ರುಚಿಯಾಗಿರುವಂಥ ಒಂದು ರೆಸಿಪಿ ಇದು. ಮಾಡ್ತಾ ಇರೋದು ಆಲೂಗಡ್ಡೆ ಉಪಯೋಗಿಸ್ಕೊಂಡು ಮಾಡೋದು. ನೋಡಿ, ನಾನು ಮೊದಲು ಅದಕ್ಕೋಸ್ಕರ ಸ್ವಲ್ಪ ಆಲೂಗಡ್ಡೆ ತಗೊಂಡಿದ್ದೀನಿ. ನಾನಿಲ್ಲಿ 2 ಆಲೂಗಡ್ಡೆ ಉಪಯೋಗಿಸ್ಕೊಂಡು ಮಾಡ್ತೀನಿ. ಮೊದಲು ಅದನ್ನು ಚೆನ್ನಾಗಿ ತೊಳೆದು ಅದರ ಹೊರಗಿರುವ ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ಈ ರೀತಿ ತೆಗಿತಾ ಇದ್ದೀನಿ. ನಾನಿಲ್ಲಿ 2 ಆಲೂಗಡ್ಡೆಯಲ್ಲಿ ಮಾಡ್ತಾ ಇರೋದು. ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕಿದ್ರೆ ನೀವು ಜಾಸ್ತಿ ಉಪಯೋಗಿಸ್ಬೋದು. ಅದು ನೋಡಿ, ಒಂದು ಮೀಡಿಯಮ್ ಸೈಜಲ್ಲಿರುವಂತಹ ಒಂದು ಆಲೂಗಡ್ಡೆ. ನೋಡಿ, ಈ ರೀತಿ ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಟಿದ್ದೀನಿ. ಎರಡು ಕೂಡ ನನಗೆ ಇವಾಗ ರೆಡಿ ಆಗಿದೆ. ಇನ್ನು ಇದರ ಮೇಲ್ಗಡೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮೊದಲು ಚೆನ್ನಾಗಿ ತೊಳಿಬೇಕು. ಅಂದರೆ ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತೊಳಿಬೇಕು. ಮೊದಲು ನೀರು ಹಾಕ್ಬಿಟ್ಟು ನೋಡಿ, ನಾವು ತುರಿತೀವಲ್ವ, ಕ್ಯಾರೆಟ್ ಎಲ್ಲ ತುರ್ಕೊಳ್ತೀವಿ, ಆ ಮಣೆ ತಗೊಂಡ್ಬಿಟ್ಟು ನೋಡಿ ಇದರಲ್ಲಿ ತುರಿಬೇಕು. ನೋಡಿ, ನಾನು ಮೊದಲು ಈ ರೀತಿ ನೀರಲ್ಲೇ ತೊಳಿತೀನಿ, ನೀರಿಗೆ ಹಾಕ್ತೀನಿ, ಈ ರೀತಿ ತುರಿಬೇಕು. ನೋಡಿ, ಇವಾಗ ಈ ರೀತಿ ಮಾಡಿದರೆ ಏನಾಗುತ್ತೆ ಅಂದರೆ ಸ್ವಲ್ಪ ತೆಳುವಾಗಿ ಬರುತ್ತೆ. ನಮಗೆ ಆ ರೀತಿ ಅಲ್ಲ, ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಬೇಕಲ್ವಾ, ಆದ ಕಾರಣ ನೋಡಿ ನಾನು ಈ ರೀತಿ ಪ್ಲೇಟಲ್ಲಿ ಇಟ್ಬಿಟ್ಟು ಟೈಟಾಗಿ ಈ ರೀತಿ ಮಾಡ್ತೀನಿ. ಆವಾಗ ಸ್ವಲ್ಪ ನಾವು ತುರಿತೀವಲ್ವ, ಆ ಪೀಸ್ ಸ್ವಲ್ಪ ದಪ್ಪಕ್ಕೆ ಬರುತ್ತೆ ನಮಗೆ. ನೋಡಿ, ಈ ರೀತಿ ಬರಬೇಕು. ಈ ರೀತಿ ಬಂದರೆ ಸಾಕು. ಆಮೇಲೆ ಇದನ್ನು ನೀರಿಗೆ ಹಾಕ್ಬಿಟ್ರೆ ಆಯಿತು. ನೋಡಿ, ಎಲ್ಲ ಕೂಡ ಅದೇ ರೀತಿ ನಾನು ತುರಿದು ರೆಡಿ ಮಾಡ್ತೀನಿ. ನೋಡಿ, ಎಲ್ಲ ತುರ್ಕೊಂಡಿದ್ದೀನಿ. ಇನ್ನು ಇದನ್ನು ನೀರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಬಂದಿದೆ. ಅಂದರೆ ಇದನ್ನು ನೀರಲ್ಲಿ ಹಾಕ್ಬಿಟ್ಟು ಒಂದು 2-3 ಸಲ ಚೆನ್ನಾಗಿ ತುಳ್ಕೊಳ್ಳಿ. ಯಾಕಂದರೆ ಅದರಲ್ಲಿ ಸ್ಟಾರ್ಚ್ ಇರುತ್ತಲ್ವ, ನೀರಲ್ಲಿ ಹಾಕುವಾಗ ಅದೆಲ್ಲ ಹೋಗ್ಬಿಡುತ್ತೆ. ಆವಾಗಲೇ ನಮಗೆ ಕರೆಕ್ಟ್ ಸಿಗೋದು. ಅದು ಲಾಸ್ಟ್ ನಾವೆಲ್ಲ ರೆಸಿಪಿ ಮಾಡುವಾಗ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಈ ರೀತಿ ಮಾಡಿರೋದು ಅಂತ. ನೋಡಿ, ನೀರು ನೋಡಿ ಎಷ್ಟು ಫುಲ್ಲಾಗಿ ಕಲರೇ ಚೇಂಜ್ ಆಗಿದೆ. ನಾವು ನೀರಲ್ಲಿ ಹಾಕ್ಬಿಟ್ಟು ನಾವು ಯಾವ ರೀತಿ ನೀರು ಹಾಕ್ಕೊಂಡಿದ್ದೀವೋ ಅದೇ ರೀತಿ ತಿರುಗಿಸಿ ನಮಗೂ ಸಿಗುವಾಗ ಅಷ್ಟು ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಅದನ್ನು ತೆಗೆದು ಪುನಃ ನಾನು ಹೊಸ ನೀರಿಗೆ ಹಾಕ್ತಾ ಇದ್ದೀನಿ. ಇದೇ ರೀತಿ ನೋಡಿ, ಈ ರೀತಿ ಇದೆ. ಇದನ್ನು ಪುನಃ ನೀರಿಗೆ ಹಾಕ್ಬಿಟ್ಟು ಅದೇ ರೀತಿ ತೊಳಿತಾ ಇದ್ದೀನಿ. ಒಂದೆರಡು ಮೂರು ಸಲ ಅದೇ ರೀತಿ ನೀರು ಚೇಂಜ್ ಮಾಡ್ಕೊಳ್ಳಿ. ನೋಡಿ, ಒಂದೆರಡು ಮೂರು ಸಲ ತೊಳ್ಕೊಂಡಿದ್ದೀನಿ. ಇವಾಗ ನೋಡಿ, ನೀರು ಕರೆಕ್ಟಾಗಿ ನಮಗೆ ಸಿಕ್ಕಿದೆ. ನೋಡಿ, ಈ ರೀತಿ ಬಂದಿದೆ. ಇನ್ನು ಇದನ್ನು ಬೇರೊಂದು ಪಾತ್ರೆಯಲ್ಲಿ ನೀರಿಗೆ ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ಸ್ವಲ್ಪ ಬೇಯಿಸಬೇಕು, ಆದ ಕಾರಣ ಇನ್ನು ತೊಳೆಯೋದು ಬೇಡ. ನೋಡಿ, ಇಷ್ಟು ತೊಳ್ಕೊಂಡ್ರೆ ಸಾಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಸಿಕ್ಕಿದೆ ಅಂತ. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಇನ್ನು ಫ್ಲೇಮ್ ಆನ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಜಾಸ್ತಿ ಬೇಡ, ಒಂದು 10 ನಿಮಿಷ, ಅಂದರೆ ಸ್ವಲ್ಪ ಕುದಿ ಬಂದರೆ ಸಾಕು. ನೋಡಿ ಇವಾಗ ಒಂದು 10 ನಿಮಿಷ ಕುದಿಸಿ ಬಿಸಿ ಆದರೆ ಸಾಕು, ಅಂದರೆ ಜಾಸ್ತಿ ಬೇಯಬಾರ್ದು. ನೋಡಿ ಮುಟ್ಟುವಾಗ ಜಸ್ಟ್ ಒಂದು ಬೆಂದಿದೆ ಅಷ್ಟೇ, ಹುಡಿ ಆಗಬಾರ್ದು. ಜಸ್ಟ್ ಮುಟ್ಟುವಾಗ ನೋಡಿ ಈ ರೀತಿ ಕಟ್ಟಾಗುವ ರೀತಿಯಲ್ಲಿ ಇರಬೇಕು, ಅಷ್ಟೇ ಸಾಕು, ಜಾಸ್ತಿ ಬೇಡ. ಒಂದು 10 ನಿಮಿಷ ಸ್ಟವ್ ಆನ್ ಮಾಡಿಬಿಟ್ಟು ಆಫ್ ಮಾಡುವ ಟೈಮು ಒಂದು 10 ನಿಮಿಷ ಸಾಕು. ನೀರು ಬಿಸಿ ಆಗಿಬಿಟ್ಟು ನೋಡಿ ಈ ರೀತಿ ಬಂದಿದೆ. ಇನ್ನು ಇದನ್ನು ತೆಗೆದ್ಬಿಟ್ಟು ನಾನು ಈ ರೀತಿ ಜರಡಿ ಮಾಡಿಕೊಂಡು ಉಪಯೋಗಿಸ್ತಾ ಇದ್ದೀನಿ. ಅಥವಾ ನಿಮಗೊಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಟೈಟಾಗಿ ತೆಗೆದು, ಅಂದರೆ ಇದರಲ್ಲಿರುವ ನೀರೆಲ್ಲ ತೆಗಿಬೇಕು, ಆ ರೀತಿನೂ ಮಾಡ್ಬೋದು. ಅಂದರೆ ಜಾಸ್ತಿ ಬೇಯಬಾರ್ದು, ಬೆಂದರೆ ಫುಲ್ ಮುದ್ದೆ ಆಗಿಬಿಡುತ್ತೆ, ಆ ರೀತಿ ಆಗಬಾರ್ದು. ಜಸ್ಟ್ ನೋಡಿ ಬಿಸಿ ಆದರೆ ಸಾಕು. ಇನ್ನು ನಾನಿಲ್ಲಿ ಕೈಯಲ್ಲೇ ಹಿಂಡಿ ಅದರ ನೀರು ತೆಗಿತಾ ಇದ್ದೀನಿ. ಅಥವಾ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಟೈಟಾಗಿ ಮಾಡಿಬಿಟ್ಟು ಆ ರೀತಿನೂ ಮಾಡ್ಬೋದು ನಿಮಗೆ. ನೋಡಿ ನಾವು ಯಾವ ರೀತಿ ತಗೊಂಡಿದ್ದೀವಿ ಅದೇ ರೀತಿ ಇದೆ, ಹುಡಿ ಹುಡಿ ಆಗಬಾರ್ದು. ಎಲ್ಲ ಕೂಡ ನೀರು ತೆಗೆದ್ಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಇದೇ ರೀತಿ ಬಿಟ್ಬಿಡಿ. ಫ್ಯಾನ್ ಅಡಿಗೆ ಬೇಕಿದ್ರೆ ಇಡ್ಬೋದು ನಿಮಗೆ, ಇಲ್ಲಾಂದರೆ ಅದೇ ರೀತಿ ಬಿಟ್ಟರೆ ನಮಗೆ ಸ್ವಲ್ಪ ಡ್ರೈ ಆಗಿ ಸಿಗುತ್ತೆ. ಇನ್ನೊಂದು ಸಿಂಪಲ್ ಆಗಿರೋ ಒಂದು ಫಿಲ್ಲಿಂಗ್ಸ್ ರೆಡಿ ಮಾಡ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಫ್ರೂಟ್, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಬಾದಾಮಿ ಎಲ್ಲ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಮೂರು ಟೀ ಸ್ಪೂನ್ನಷ್ಟು ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಈ ಫಿಲ್ಲಿಂಗ್ಸ್ ಉಪಯೋಗಿಸಿರೋದು ನಿಮಗೆ ಸ್ಪೈಸಿಯಾಗಿ ಬೇಕಿದ್ರೆ ಬೇರೆ ಏನಾದರೂ ಮಾಡ್ಬೋದು. ಒಂದೆರಡು ಟೀ ಸ್ಪೂನ್ನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಒಂದು ಫಿಲ್ಲಿಂಗ್ಸ್ ಮಾಡಿರೋದು. ನಿಮಗೆ ಇಲ್ಲಿ ಸ್ಪೈಸಿಯಾಗಿ ಬೇಕಿದ್ರೆ ಒಂದು ಮಸಾಲೆ ಟೈಪ್ ಡ್ರೈ ಆಗಿರಬೇಕು, ಅಂದರೆ ಗ್ರೇವಿ ಥರ ಇರಬಾರ್ದು. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ, ಫಿಲ್ಲಿಂಗ್ಸು ರೆಡಿಯಾಗಿದೆ. ಇಲ್ಲಿ ನೋಡಿ ನಾವು ತೆಗೆದಿಟ್ಟಿರುವಂತಹ ಆಲೂಗಡ್ಡೆ ನೋಡಿ ಕರೆಕ್ಟ್ ಡ್ರೈ ಆಗಿ ಸಿಕ್ಕಿದೆ, ಅಂದರೆ ಒಣಗಿ ಸಿಕ್ಕಿದೆ ನಮಗೆ. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಬೇಯಿಸುವಾಗ ಹಾಕ್ಕೊಂಡಿದ್ದೀವಿ ಆದರೂ ಸ್ವಲ್ಪ ಹಾಕಬೇಕು. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಒಂದು ಟೀ ಸ್ಪೂನ್ನಷ್ಟು ಹಾಕ್ತೀನಿ. ನೆಕ್ಸ್ಟ್ ಬೇಕಾಗಿರೋದು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಒಂದು 3 ಟೀ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದಂದರೆ ಉಂಡೆ ಮಾಡೋದಲ್ಲ, ಜಸ್ಟ್ ಅದಕ್ಕೆ ಕವರ್ ಆಗಿ ಸಿಕ್ಕಿದ್ರೆ ಸಾಕು, ಅಂಟಂಟಾಗಿರಬಾರ್ದು. ನೋಡಿ ಈ ರೀತಿ ಬಿಡಿ ಬಿಡಿಯಾಗಿರಬೇಕು, ಉದುರು ಉದುರಾಗಿರಬೇಕು. ನೋಡಿ ಈ ರೀತಿ. ನೆಕ್ಸ್ಟ್ ಇದನ್ನು ಸ್ವಲ್ಪ ಈ ರೀತಿ ಕೈಯಲ್ಲಿ ತಗೊಳ್ಳಿ. ತಗೊಂಡ್ಬಿಟ್ಟು ನಾವಿಲ್ಲಿ ಫಿಲ್ಲಿಂಗ್ಸ್ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀವಲ್ವ, ಅದನ್ನು ಇದರೊಳಗಡೆ ಹಾಕಬೇಕು. ಈ ರೀತಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಅದರ ಮೇಲ್ಗಡೆ ಸ್ವಲ್ಪ ಪುನಃ ಆಲೂಗಡ್ಡೆಯ ಮಿಕ್ಸನ್ನು ಹಾಕ್ಕೊಳ್ಳಿ. ಉದುರುದುರಾಗಿರಬೇಕು, ಅದು ಅಂಟಂಟಾಗಿರಬಾರ್ದು. ನೋಡಿ ಈ ರೀತಿ. ಇನ್ನು ಕೈಯಲ್ಲೇ ಒಂದ್ಸಲ ಟೈಟ್ ಮಾಡ್ಕೊಳ್ಳಿ ಈ ರೀತಿ. ಇಷ್ಟೇ ಇರೋದು. ರಿಸಲ್ಟ್ ಅಂತೂ ಅದ್ಭುತವಾಗಿರುತ್ತೆ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ ಈ ಶೇಪಿಗೆ ತಂದಿದ್ದೀನಿ ನಾನು. ಇನ್ನು ಇದನ್ನು ನಾನಿಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಫ್ರೈ ಮಾಡ್ತೀನಿ. ನಿಮಗೆ ಶಾಲೋ ಫ್ರೈ ಬೇಕಿದ್ರೆ ಆ ರೀತಿ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಎಣ್ಣೆ ಬೇಡ ಅಂದರೆ ಏರ್ ಫ್ರೈಯರಲ್ಲೂ ಕೂಡ ಇದನ್ನು ಮಾಡ್ಬೋದು. ನೋಡಿ ಈ ರೀತಿ ಎರಡು ಬದಿ ಕೂಡ ಒಳ್ಳೆ ಕ್ರಿಸ್ಪಿಯಾಗಿ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಅಂದರೆ ಒಂದು Aloo tikki ಮಾಡ್ತಾ ಇರೋದು ನಾವು.
ನೋಡಿ, ಇನ್ನು ಇದನ್ನು ಎರಡು ಬದಿ ಕೂಡ ತಿರುಗಿಸಿ ಹಾಕ್ಬಿಟ್ಟು ಕಲರ್ ಚೇಂಜ್ ಆಗೋ ತನಕ ಇದು ಮಾಡ್ಕೊಳ್ಳಿ. ಇನ್ನು ಇದನ್ನು ಸರ್ವ್ ಮಾಡುವ ಮೆಥಡ್ ನೋಡಿ, ಇದು ಇವಾಗ ರೆಡಿ ಆಗಿದೆ. ಸರ್ವ್ ಮಾಡುವ ಮೆಥಡ್ ನಮಗೆ ಎರಡು ಟೈಪಲ್ಲಿ ಮಾಡ್ಬೋದು. ಒಂದು ಇದೇ ರೀತಿ ನಮಗೆ ಸರ್ವ್ ಮಾಡ್ಬೋದು, ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ತೀನಿ ಮೊದಲು. ಇದೇ ರೀತಿ ನಮಗೆ ಕಚ್ಬಿಟ್ಟು ತಿಂದರೆ ಅದು ಅದ್ಭುತವಾಗಿರುತ್ತೆ. ಅಥವಾ ನಿಮಗೊಂದು ಚಾಟ್ ಟೈಪಲ್ಲೆಲ್ಲ ಬೇಕಿದ್ರೆ ಇದನ್ನು ಸ್ವಲ್ಪ ಹುಡಿ ಮಾಡಿಬಿಟ್ಟು ಇದರ ಮೇಲ್ಗಡೆ ಸ್ವಲ್ಪ ಚಟ್ನಿ, ಸಾಸ್, ಅದೇ ರೀತಿ ಸ್ವಲ್ಪ ಸ್ವೀಟ್ ಮೊಸರು, ಆಮೇಲೆ ಈರುಳ್ಳಿ, ಆ ಥರ ಎಲ್ಲ ಸ್ನ್ಯಾಕ್ ನಾವು ಮಾಡ್ತೀವಲ್ವ, ಲೈಕ್ ಚಾಟ್ ಎಲ್ಲ ಮಾಡ್ತೀವಲ್ವ, ಆ ರೀತಿ ಮಾಡ್ಬೋದು. ಆ ರೀತಿ ತಿಂದರೂ ಅದ್ಭುತವಾಗಿರುತ್ತೆ. ನಾನಿವತ್ತು ಇದೇ ರೀತಿ ಸಿಂಪಲಾಗಿ ಸರ್ವ್ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದನ್ನು ಒಂದ್ಸಲ ಟೇಸ್ಟ್ ಮಾಡಿದರೆ ನೀವು ಪದೇ ಪದೇ ಮಾಡಿ ತಿಂತೀರ, ಅಷ್ಟೊಂದು ಅದ್ಭುತವಾಗಿರುವಂಥ ಒಂದು ರೆಸಿಪಿ. ನೋಡಿ, ವಾವ್, ಎಷ್ಟೊಂದು ಕ್ರಿಸ್ಪಿ ಆಗಿದೆ ಅಂತ. ಇದೆ ಆ ಒಳಗಿರುವ ಫಿಲ್ಲಿಂಗ್ಸ್. ನಿಮಗೆ ಸ್ಪೈಸಿ ಬೇಕಿದ್ರೆ ಸ್ಪೈಸಿ ಥರ ಮಾಡ್ಬೋದು. ನೋಡಿ, ಈ ರೀತಿ ಹುಡಿ ಮಾಡಿಬಿಟ್ಟು ಅದರ ಮೇಲ್ಗಡೆ ಸ್ವಲ್ಪ ಮೊಸರು, ಚಟ್ನಿ, ಸ್ವೀಟ್ ಚಟ್ನಿ ಆ ಥರ ಎಲ್ಲ ಹಾಕ್ಬಿಟ್ಟು ಆ ರೀತಿ ಒಂದು ಚಾಟ್ ಟೈಪಲ್ಲಿ ಬೇಕು ಇಷ್ಟಪಡೋರು ಆ ರೀತಿನೂ ಮಾಡ್ಬೋದು. ಮೇಲ್ಗಡೆ ಸ್ವಲ್ಪ ಸೇವೆಲ್ಲ ಹಾಕ್ಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವೆರೈಟಿ Healthy recipe ಜೊತೆನೇ ಬರ್ತೀನಿ. Okay, thank you.